ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳನ್ನ ಸಭೆ ಕರೆದಿದ್ದೀವಿ ಪಾರ್ಟಿನ ರಿವ್ಯೂ ಮಾಡಬೇಕು ಬ್ಲಾಕ್ ಮಟ್ಟದಲ್ಲಿ ಅವ್ರಿಗೆಲ್ಲ ಭಾಳ ವರ್ಷ ದುಡಿದಿದ್ದಾರೆ ಅವ್ರಿಗೂ ಕೆಲವು ಸ್ಥಾನಮಾನಗಳನ್ನು ಕೊಡಬೇಕು ಕೆಲವು ಪ್ರಮೋಷನ್ ಕೊಡಬೇಕು ಕೆಲವರಿಗೆ ಈಗಿಂದಲೇ ಕೆಲಸ ಕೊಡಬೇಕು ಏಕೆಂದರೆ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯತಿ ಕಾರ್ಪೊರೇಷನು ಇವೆಲ್ಲ ಯಾವಾಗ ಬೇಕಾದ್ರೂ ಕೋರ್ಟ್ ಆದೇಶ ಕೊಡ್ಲಿಕ್ಕೆ ಅವಕಾಶ ಇದೆ ಸೊ ಸಿದ್ಧತೆ ಮಾಡ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಅವನ್ನೆಲ್ಲ ಕರೆದಿದ್ದೀವಿ ಸೊ ಕೆಲವು ಯಾವುದಾದ್ರೂ ಪೋಸ್ಟ್ ಪೆಂಡಿಂಗ್ ಇದೆ ನಾಮಿನೇಷನ್ಸ್ ಅದೆಲ್ಲ ಮುಗಿಸ್ಬೇಕು ನಾವು ಆ ವಿಚಾರ ಚರ್ಚೆ ಮಾಡಲಿಕ್ಕೆ ಮತ್ತು ಅವ್ರಿಗೆ ಏನು ಮಾರ್ಗದರ್ಶನ ಕೊಡಬೇಕು ಅಂತ ಕೇಳ್ತೀನಿ ಯಾರು ಕೆಲಸ ಮಾಡ್ತೀವಿ ಅಂತ ನೀವು ಒಂದು ಖಂಡಿತ ಯಾರು ಆಕ್ಟಿವ್ ಆಗಿಲ್ಲ ಮೊನ್ನೆ ಸಿ ಎಲ್ ಪಿ ಸಭೆಯಲ್ಲೂ ಹೇಳಿದ್ದೀನಿ ನೀವು ಪ್ರತ್ಯೇಕವಾದಂಥ ಸಭೆ ಮಾಡಬೇಕು ಕಾಂಗ್ರೆಸ್ ಕಚೇರಿ ಸಪ್ರೇಟಾಗಿ ಇರಲೇಬೇಕು ಎಮ್ ಎಲ್ ಎಗಳ ಮನೇಲಿ ಸಭೆಗಳು ಮಾಡಬಾರ್ದು ಮೇಬಲ್ಲೇ ಮನೆಯಲ್ಲಿ ಕಾರ್ಯಕರ್ತರನ್ನ ಜನರ ಭೇಟಿ ಮಾಡಿ ಸಭೆ ಮಾಡಬೇಕಾದ್ರೆ ಒಂದು ಪ್ರತ್ಯೇಕವಾದಂಥ ಜಾಗದಲ್ಲೇ ಸಭೆ ಮಾಡಬೇಕು ಅಂತ ಕೂಡ ಎಲ್ಲ ಶಾಸಕರಿಗೆಲ್ಲ ತಿಳಿಸಿದ್ದೀನಿ ಸೊ ಮಂತ್ರಿಗಳು ಬಂದು ಈಗ ಅಸೆಂಬ್ಲಿ ಆದಮೇಲೆ ಅವರು ಬಂದು ಪ್ರತಿದಿನ ಇಬ್ಬಿಬ್ಬರು ಮಂತ್ರಿಗಳು ಬಂದು ಭೇಟಿ ಮಾಡೋಂಥ ಕೆಲಸ ಕೂಡ ಟೈಮ್ ಈಗ ಅಫಿಕ್ಸ್ ಆಗ್ತಾ ಇದೆ ಎರಡನೇದು ದೇವರ ಕೃಪೆಯಿಂದ ಮಳೆ ಚೆನ್ನಾಗಿ ಬಿದ್ದಿದೆ ಸೊ ಇವತ್ತು ಇನ್ನೊಂದು ಎರಡು ಮೂರು ದಿನದಲ್ಲಿ ಕೆ ಆರ್ ಎಸ್ ಕುಂತದೆ ತಮಿಳ್ನಾಡಿಗೆ ಏನು ಕೋರ್ಟ್ ಆದೇಶ ಕೊಟ್ಟಿತ್ತು ಅದು ಪಾಲನೆ ಮಾಡೋಂಥ ಎಲ್ಲ ಸೂಚನೆಗಳು ತಮಗೆಲ್ಲ ಕಾಣ್ತಾ ಇದೆ ಸೊ ಅದರಿಂದ ನಾವು ಮುಂಜಾಗ್ರತವಾಗಿ ಈಗ ನೀರು ಕೆಲವು ಜಾಗದಲ್ಲಿ ಬಿಡಲೇಬೇಕಾಗ್ತದೆ ಅದಕ್ಕೆ ನಾವು ಮುಂಜಾಗ್ರತವಾಗಿ ಈಗ ಅಲ್ಲಿ ಇದು ಬರ್ಡ್ ಸ್ಯಾಂಚುರಿ ಇತ್ತಲ್ಲ ಅಲ್ಲೆಲ್ಲ ಅದೆಲ್ಲ ದೋಣಿ ಗೀಣಿ ಇದೆಲ್ಲ ನಿಲ್ಲಿಸಿದ್ದೀವಿ ಭಾಳ ಹೆಚ್ಚು ಕಮ್ಮಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಕಂಪ್ನಿಗಳು ನೆಲೆಸಿದ್ದೀವಿ ಮುಂಜಾಗ್ರತೆಯಾಗಿ ಪಕ್ಕದಲ್ಲಿ ಪಕ್ಕದಲ್ಲಿರೋಂಥ ಎಲ್ಲ ಮನೆಗಳಿಗೆ ಎಲ್ಲ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದೀವಿ ಅದು ಕೂಡ ಆಗ್ತಾ ಇದೆ ಸ್ವಲ್ಪ ಕಾರವಾರಲ್ಲಿ ನಮಗೆ ಇನ್ನು ಅಲ್ಲಿ ವಿಪರೀತ ಮಳೆ ಆಗ್ತಿದೆ ಕೆಲಸಕ್ಕೆ ಭಾಳ ತೊಂದರೆ ಆಗ್ತಾಯಿದೆ ಇದೆ ಕೇರಳ ಇಂದ ಒಬ್ಬ ಡ್ರೈವರು ವೆಹಿಕಲ್ ಸಮೇತ ಒಳಗಡೆ ತಗೊಳ್ಕೊಂಡಿದ್ದಾರೆ ಆಲೇ ಎಂಬತ್ತೈದು ತೊಂಬತ್ತು ಗಂಟೆ ಆಗೋಗಿದೆ ನಮಗಿನ್ನೂ ಟ್ರೇಸ್ ಮಾಡೋಕ್ಕಾಗಿಲ್ಲ ಬಟ್ ಇನ್ಫಾರ್ಮೇಷನ್ನು ಬೇರೆ ಬೇರೆ ಥರ ಇದೆ ನಾವು ಭಾಳ ಪ್ರಯತ್ನ ಮಾಡ್ತಾಯಿದ್ದೀವಿ ನಮ್ಮ ಅಧಿಕಾರಿಗಳೆಲ್ಲ ಭಾಳ ಪ್ರಯತ್ನ ಮಾಡ್ತಾಯಿದ್ದೀವಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಸತೀಶ್ ಶೈಲು ನಮ್ಮ ವೈದ್ಯ ಅವರೆಲ್ಲ ಅಲ್ಲೇ ಸ್ಪಾಟಲ್ಲೇ ಇದ್ದಾರೆ ಅವ್ರ ಕೆಲಸ ಎಲ್ಲ ಡ್ಯೂಟಿಯೆಲ್ಲ ಮಾಡ್ತಾ ಇದ್ದಾರೆ ರೈತರ ಹಿತಕ್ಕೆ ಏನೆಲ್ಲ ಬೇಕು ಆಮೇಲೆ ನೀರನ್ನು ಕೆರೆಗಳನ್ನ ತುಂಬಿಸ್ಕೊಳ್ಲಿಕ್ಕೂ ಕೂಡ ನಮ್ಮ ರೈತರಿಗೆ ಅನುಕೂಲ ಆಗಲಿಕ್ಕೆ ಅದಕ್ಕೆ ಏನು ಬೇಕೋ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಕೆಲವು ಚಾನಲಲ್ಲಿ ಓಪನ್ ಮಾಡಿದ್ವಿ ಕೆರೆಗಳನ್ನೆಲ್ಲ ನೀರು ತುಂಬಿಸ್ಕೊಂಡಿದ್ದೀವಿ ಬಟ್ ಭತ್ತ ನಾಟಿಗಿಂಡಿ ಸಂದದ್ದು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಇನ್ನು ನೀರು ಎಲ್ಲಿವರೆಗೂ ಬರ್ತದೋ ಏನು ಅಂತ ಗೊತ್ತಿಲ್ಲ ಸೊ ಅದಕ್ಕೆ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರ ಥರ ಎಲ್ಲ ಮಾತಾಡಿ ಕೆಲವು ತೀರ್ಮಾನ ಮಾಡ್ತೀವಿ ಯಾವ ಫೀಡಿಗೆ ಇರ್ತಾರೆ ಏನಾದ್ರು ಮಿಂಟ್ರಿ ಕರ್ಕೊಂಬಂದು ಓಪನ್ ಮಾಡಿಸಿದ್ರೆ ಅವ್ರ ಫೀಲ್ಡ್ ಗಿಳಿದವ್ರೆ ಅಂತ ಹೇಳಬೇಕು ಸುಮ್ಮನೆ ಹೋಗ್ಬಂದು ವಿಸಿಟ್ ಮಾಡಿದ ತಕ್ಷಣ ಆಗೋಯ್ತಾ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಅಂತ ಒಂದೇ ಗಂಟೇಲಿ ನಮ್ಮ ಕ್ಯಾಬಿನೆಟಿಂದ ನಮ್ಮ ಮಿನಿಸ್ಟ್ರಿನ ಓಡಿಸಿದೀವಿ ಅಲ್ಲಿಗೆ ಯಾರನ್ನ ಮಳಗಾಳ ವೈದ್ಯನ ಕೃಷ್ಣ ಬೈರೇಗೌಡರು ಅವರೆಲ್ಲ ಏನೇನು ಅಟ್ಯಾಕ್ ಮಾಡಬೇಕು ಮಾಡಿದ್ದಾರೆ ಅಟೆಂಡ್ ಮಾಡಬೇಕು ಮಾಡಿದ್ದಾರೆ ವಿಡಿಯೋ ಕಾನ್ಫರೆನ್ಸ್ಗಳು ಮಾಡಿದ್ದಾರೆ ಡಿ ಸಿಗಳು ಹೇಳಿದ್ದಾರೆ ಎಲ್ಲ ಅಟೆಂಡ್ ಮಾಡಿದ್ದಾರೆ ನಮ್ಮ ಸರ್ಕಾರ ಏನು ಮಾಡಬೇಕು ಮಾಡ್ತಾರೆ ಮತ್ತೇನಾದರೂ ಡ ಇದನ್ನು ಮಿಲ್ಟ್ರಿನ ಡೆಪ್ಲಾಯ್ ಮಾಡಿಸಿಸಿ ಮಿಲ್ಟ್ರಿ ಏನಾದ್ರು ಕೆಲಸ ಮಾಡಿಸಿದ್ರೆ ಹೇಳ್ಬೋದಾಯಿತು ಕೇಂದ್ರ ಸರ್ಕಾರ ಭಾಳ ನಮಗೆ ಮುಖರ್ಜಿ ವಹಿಸಿದ್ದೇನೆ ಸೊ ನಮಗೇನು ಅದರಿಂದ ಏನು ಕಾಣೆ ಏನಾರು ಮಾಡ್ಕೊಳ್ಳಿ ನಮ್ಗೆ ಅದಕ್ಕೆ ತಲೆ ಯಾಕೆ ಯಾರು ಹೋಗ್ಲಿ ಯಾರು ಬೇಡ ಅಂತವ್ರು ನಾನ್ ಯಾಕ್ರಿ ಸ್ಟಾಪ್ ಮಾಡಿ ಅವ್ರ ಪಾರ್ಟಿ ಸಂಘಟನೆಗೆ ಪಾಪ ಅವರು ಬೇಡ ಕೇಂದ್ರದಿಂದ ಪರಿಹಾರ ನಾನು ಈಗ ರಾಜಕಾರಣ ಬೇಡ ಜನರ ಉಳಿಸೋದ್ ನೋಡೋಣ ನೋಡ್ರಿ ನಮ್ಮ ಚೇರ್ಮೆನ್ಗಳಿಗೂ ನಾವು ಅದೇ ಹೇಳಿದೀವಿ ಇಲ್ಲೂ ಕಂದ್ ಹೇಳಿದ್ದೆ ಆಫೀಸರ್ಸ್ ಎಲ್ಲ ಕೆಲವರೆಲ್ಲ ಬಹಳ ಕದೀಬ್ ಇದ್ದಾರೆ ಅಲ್ಲಿದ್ದ ಕದಿ ಅದ್ ಕದೀಬ್ ಇಲ್ಲೂ ಬಂದು ಸೇರ್ಕೊಂಡಿದ್ದಾರೆ ಅಲ್ಲೂ ಹೀಗೆ ನೋಡಿದ್ರಲ್ಲ ಒಂದು ನಾನ್ನೂರು ಕೋಟಿ ರೂಪಾಯಿ ತಿನ್ಬಿಟ್ಟು ತಿರುಗಿ ಅದೇ ಅಧಿಕಾರಿಗಳು ಇದ್ದಿದ್ದಾರೆ ಎಲ್ಲ ಬಹಳ ಎಚ್ಚರಿಕೆಯಿಂದ ಇರಬೇಕು ಆಮೇಲೆ ಕೆಲವರೆಲ್ಲ ಡಿ ಗ್ರೇಡ್ ಅವರು ಈ ಕ್ಲರ್ಕ್ಗಳಿಗೆಲ್ಲ ತಗೊಂಡೋಗಿ ಸೂಪ್ರೆಂಟು ಬೇರೆ ಎಂ ಡಿ ಅಂತೆಲ್ಲ ಕೆಲವರೆಲ್ಲ ಮಾಡಿಬಿಟ್ಟಿದ್ದಾರೆ ಅಂತವೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ ಅದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಂಜಾನೆ ಆಗಿ ಅದನ್ನೆಲ್ಲ ನಮ್ಮ ಟ್ರೆಜರಿ ಕಂಟ್ರೋಲ್ ಕೇರ್ ವ್ಯವಸ್ಥೆ ಇಡೀ ಅಧಿಕಾರಿಗಳು ಒತ್ತಡ ಹೇಳ್ತಾ ಇದಾರೆ ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ ಸರ್